ಮಕ್ಕಳಿಗೆ ಶಿಕ್ಷಣದ ಜ್ಞಾನ ನೀಡುವಂತಹ ಸರ್ಕಾರಿ ಶಾಲೆಗಳು ಇದೀಗ ಬಣ್ಣದ ಲೋಕದಲ್ಲಿ ಕಂಗೊಳಿಸ್ತಾ ಇದೆ. ಹುಣಸೂರಿನ ಕಾಲೇಜು ವಿದ್ಯಾರ್ಥಿಗಳು ಕೈಜೋಡಿಸಿ ಶಾಲಾ ಕಟ್ಟಡಗಳಿಗೆ ಬಣ್ಣವನ್ನ ಬಳಿದು ಗ್ರಾಮೀಣ ಭಾಗದ ಶಾಲೆಗಳಿಗೆ ಹೊಸ ರೂಪವನ್ನ ಇದೀಗ ನೀಡಿದ್ದಾರೆ. ರಾಷ್ಟ್ರೀಯ ಸೇವಾ ಯೋಜನೆಯ ಈ ಒಂದು ಅದ್ಭುತ ಕಾರ್ಯದ ಬಗ್ಗೆ ನಮ್ಮ ವರದಿ ಇಲ್ಲಿದೆ. ಸಾಮಾನ್ಯವಾಗಿ ಎನ್.ಎಸ್.ಎಸ್ ಕ್ಯಾಂಪ್ ಅಂದ್ರೆ ಕಸ ಗುಡಿಸುವುದು, ಚರಂಡಿ ಸ್ವಚ್ಛಗೊಳಿಸುವುದು ಎಂಬ ಕಲ್ಪನೆ ಇರುತ್ತದೆ. ಆದರೆ ಇಲ್ಲಿನ ಜೆಎಸ್ಎಸ್ ಕಾಲೇಜಿನ ವಿದ್ಯಾರ್ಥಿಗಳು ಕೇವಲ ಸ್ವಚ್ಛತೆಗೆ ಸೀಮಿತವಾಗದೆ ಶಾಲಾ ಕಟ್ಟಡಗಳ ಗೋಡೆಗಳಿಗೂ ಕೂಡ ಇದೀಗ ಬಣ್ಣವನ್ನ ಬಳಿದು ಈ ಚಿತ್ರಗಳನ್ನ ಬಿಡಿಸಿದ್ದಾರೆ. ಶಾಲಾ ಮಕ್ಕಳ ವಾತಾವರಣ ಏನು, ಆ ಕಲಿಕೆಯ ವಾತಾವರಣ ಇನ್ನ ಸುಂದರವಾಗಿರ್ಲಿ ಅನ್ನೋಂಥದ್ದು ಅವರ ಪ್ರಯತ್ನ ಆಗಿದೆ. ಈ ಮೂಲಕ ಶಾಲಾ ಮಕ್ಕಳ ಒಂದು ಶಾಲೆಗೆ ಬರುವಿಕೆಯ ಬಗ್ಗೆ, ಆ ಕೊಠಡಿಗಳು ಇನ್ನಷ್ಟು ಕಲರ್ಫುಲ್ ಆಗಿದ್ದಾಗ ಮಕ್ಕಳುಗಳಿಗೆ ಕ್ಲಾಸ್ಗೆ ಬಂದು ಪಾಠ ಕೇಳೋದಕ್ಕಾಗ್ಬೋದು, ತಮ್ಮ ಸ್ನೇಹಿತರ ಜೊತೆ ಅಲ್ಲಿ ಕಾಲ ಕಳೆಯಕ್ಕಾಗ್ಬೋದು, ಇನ್ನ ಹೆಚ್ಚಿನ ಆಸಕ್ತಿ ಉಂಟಾಗುತ್ತೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎನ್.ಎಸ್.ಎಸ್ ವಿದ್ಯಾರ್ಥಿಗಳು ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಕೈ ಹಾಕಿರುವಂತದ್ದು ಬಹಳ ಸಂತೋಷದ ವಿಷಯ.
भारत माता की जय! भारत माता की जय! वंदे।
ನಮಸ್ತೆ. ಇವತ್ತು ಹುಣಸೂರು ತಾಲೂಕಿನ ಕುಡಿನೀರು ಮುದ್ದಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ JSS college NSS ಘಟಕ, ಅದು ಎನ್.ಎಸ್.ಎಸ್ ಅಧಿಕಾರಿಗಳಾದಂಥ ಸಂತೋಷ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಸುಮಾರು ಒಂದು 40 ಜನ ಸ್ವಯಂ ಸೇವಕರು ಬಂದು ಈ ಶಾಲೆಯನ್ನು ಅಂದವನ್ನು ಹೆಚ್ಚಿಸಿದ್ದಾರೆ. ಮತ್ತೆ ಈ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ದೇವರಾಜ್ ಸರ್ ಮತ್ತೆ ಅಲ್ಲಿನ ಎಲ್ಲ ಸ್ಟಾಫ್ಗಳು, ಶಿಕ್ಷಕರು ತುಂಬಾ ಸಹಕಾರವನ್ನು ನೀಡಿದ್ದಾರೆ. ಮತ್ತೆ ಈ ಮುಖ್ಯವಾಗಿ ಕಾರಣರು ಈ ಗ್ರಾಮದ ಗ್ರಾಮಸ್ಥರು. ಅವರಿಗೆ ನಾನು ಈ ಮೂಲಕ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಜೆಎಸ್ಎಸ್ ಕಾಲೇಜಿನ ಎನ್.ಎಸ್.ಎಸ್ನ ಅಧಿಕಾರಿಗಳಾದಂಥ ಸಂತೋಷ್ ಕುಮಾರ್ ಸರ್ ಹಾಗೂ ಅವರ ಟೀಮ್ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಏನು ಸುಮಾರು ಒಂದು 30 ವರ್ಷಗಳ ಹಳೆಯ ಶಾಲೆ, ನಾವು ಕೇವಲ ಸರ್ಕಾರಿ ಶಾಲೆಯನ್ನ ಉಳಿಸಿ ಅದನ್ನ ಬೆಳೆಸಿ ಅಂತ ಕೇವಲ ಭಾಷಣದಲ್ಲಿ ಹೇಳೋದಲ್ಲ, ಈ ರೀತಿಯ ಶಾಲೆಗೆ ಮಕ್ಕಳನ್ನು ಆಕರ್ಷಿಸಲು ಮುಖ್ಯ ಕಾರಣ ಅಲ್ಲಿನ ಚಿತ್ತಾರಗಳು. ಅದನ್ನು ಬಳಿದು ಅದನ್ನೆಲ್ಲ ಮೂಡಿಸಿ ಮಾಡಿದ್ರೆ ಅವ್ರಿಗೊಂದು ಕಲಿಕೆಗೆ ಪೂರಕವಾದಂಥ ವಾತಾವರಣ ನಿರ್ಮಾಣವಾಗ್ತದೆ. ಇದ್ರ ಮೂಲಕ ಮಕ್ಕಳ ಕಲಿಕೆಗೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣವಾಗ್ತದೆ. ಕೇವಲ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಅಂತ ನಾವು ಬರೀ ಬಾಯಿ ಮಾತಿನಲ್ಲಿ ಹೇಳೋದಲ್ದೇನೆ ಈ ರೀತಿಯ ಗ್ರಾಮಗಳಲ್ಲಿ ಕಾರ್ಯರೂಪಕ್ಕೆ ತರಲು ಈ ರೀತಿ ನಾವು ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ.